ಪ್ರತಿ ಕೆಲವು ದಶಕಗಳಿಗೆ ಹಿಸ್ಟ್ರಿ ತಂತಾನಾಗಿಯೇ ರಿಪೀಟ್ ಆಗ್ತಾ ಇರ್ತದೆ. ಅಲ್ಲಿನ ಕಲಾಕಾರರು ಬೇರೆ ಆಗಿರ್ತಾರೆ, ಅಲ್ಲಿನ ಪ್ಲಾಟ್ಫಾರ್ಮ್ ಬೇರೆ ಆಗಿರ್ತದೆ, ಆದರೆ ಸ್ಕ್ರಿಪ್ಟ್ ಮಾತ್ರ ಅದೇ ಇರ್ತದೆ. ಹಿಂದಿನ ದಿನಗಳಲ್ಲಿ ಆರ್ಮಿಗಳು ದಂಡು ಕಟ್ಕೊಂಡು ಕತ್ತಿ ಮತ್ತೆ ಬಾವುಟ ಹಿಡ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಅದೇ ದೇಶಗಳು ಸ್ಯಾಂಕ್ಷನ್ಸ್ ಮತ್ತೆ ರಿಪೋರ್ಟ್ಸ್ ಅನ್ನ ಹಿಡ್ಕೊಂಡು ನಮ್ಗೆ ದಾಳಿ ಮಾಡ್ತಾ ಇವೆ. ಭಾರತ ಯಾವುದೇ ಒಂದು ದೇಶದ ಜೊತೆ ವ್ಯಾಪಾರ ಮಾಡ್ತೀನಿ ಅಂತ ಹೋದ್ರೆ ಅವರು ಬೇಡ ಅಂತಾರೆ. ಏನಾದ್ರೂ ಒಂದು ಟೆಕ್ನಾಲಜಿಯನ್ನ ಕಂಡು ಹಿಡಿತೀನಿ ಅಂತ ಹೋದ್ರೆ ನಿಮ್ಮ ಮೇಲೇನೆ ಸಂಶಯ ಪಡ್ತಾರೆ. ಬೇರೆ ಬಡ ರಾಷ್ಟ್ರಗಳ ಪರವಾಗಿ ಮಾತಾಡ್ತೀನಿ ಅಂತ ಹೋದ್ರೆ ನಿಮ್ಮ ಮೇಲೇನೆ ಟೀಕೆ ಮಾಡ್ತಾರೆ. ಭಾರತಕ್ಕೆ ಅಷ್ಟೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬಂದ್ರೆ, ಭಾರತ ಒಂದು ಸ್ವತಂತ್ರವಾದ ದೇಶ. ತನ್ನ ಪ್ರತಿ ನಿರ್ಧಾರವನ್ನ ತಗೋಬೇಕಂತಂದ್ರೆ ಭಾರತ ತನ್ನ ಹಿತಾಸಕ್ತಿಯನ್ನು ನೋಡ್ತದೆ ಹೊರತು ಬೇರೆಯವರ ಆರ್ಡರ್ ಅಥವಾ ಆದೇಶವನ್ನ ನೋಡೋದಿಲ್ಲ. ಇದೇ ಕಾರಣಕ್ಕೆ ಈ ದೇಶಗಳಿಗೆ ಭಾರತ ಕಂಡ್ರೆ ಆಗೋದಿಲ್ಲ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಐತಿಹಾಸಿಕವಾಗಿ ಭಾರತವನ್ನ ಕಂಡ್ರೆ ಈ ಪಾಶ್ಚಾತ್ಯ ದೇಶಗಳಿಗೆ ಯಾಕೆ ಆಗೋದಿಲ್ಲ ಅಂತ ಹೇಳಿ ಪಾಯಿಂಟ್ ಬೈ ಪಾಯಿಂಟ್ ನೋಡ್ಕೊಂಡು ಬರೋಣ. ಶತಮಾನಗಳ ಕಾಲ ಬ್ರಿಟಿಷರಾಗಿರ್ಬೋದು, ಪೋರ್ಚುಗೀಸ್ ಆಗಿರ್ಬೋದು, ಫ್ರೆಂಚರಾಗಿರ್ಬೋದು, ಹೀಗೆ ಬೇರೆ ಬೇರೆ ಯುರೋಪಿನ ರಾಷ್ಟ್ರದ ಸಾಮ್ರಾಜ್ಯಗಳು ಏನಿದ್ವೋ ಇವರು ಬೇರೆ ಬೇರೆ ಬಡ ರಾಷ್ಟ್ರಗಳ ಮೇಲೆ ಕಾಲನೈಸೇಷನ್ ಮಾಡಿ ಅವ್ರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ರು. ಅವ್ರಿಗೆ ಇರೋದು ಒಂದು ಅಸ್ತ್ರ ಏನಂತಂದ್ರೆ ಆ ದೇಶದ ಮೇಲೆ ದಾಳಿ ಮಾಡೋದು, ಅಲ್ಲಿನ ಆರ್ಥಿಕ ನೀತಿಗಳನ್ನ ಬದಲಾವಣೆ ಮಾಡಿ ಅಲ್ಲಿ ಏನಿದ್ರು ಬರೀ ಕಚ್ಚಾ ವಸ್ತುಗಳನ್ನ ಮಾತ್ರ ಬೆಳೆಸಿ ಅದನ್ನ ತಗೊಂಡು ಹೋಗಿ ತಮ್ಮ ಯುರೋಪ್ನಲ್ಲಿರೋ ಫ್ಯಾಕ್ಟ್ರೀಸ್ನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಮತ್ತೆ ಆ ಮ್ಯಾನುಫ್ಯಾಕ್ಚರ್ಡ್ ಆದ ಪದಾರ್ಥಗಳನ್ನ ಮತ್ತೆ ತಿರುಗಿ ಅದೇ ಬಡ ರಾಷ್ಟ್ರಗಳ ಮಾರ್ಕೆಟ್ಗಳಲ್ಲಿ ಹೋಗಿ ಮಾರುವಂತ ಒಂದು ನೀತಿಯನ್ನ ಮಾಡಿಕೊಂಡು ಈ ಯುರೋಪಿನ ರಾಷ್ಟ್ರಗಳು ತಮ್ಮ ಸಾಮ್ರಾಜ್ಯವನ್ನ ಸುಧಾರಿಸ್ಕೊಳ್ತಿದ್ವು ಮತ್ತೆ ಆರ್ಥಿಕವಾಗಿ ಸದೃಢಗೊಳಿಸ್ತಿದ್ವು. ಆದರೆ ಎರಡನೇ ವಿಶ್ವಯುದ್ಧದ ನಂತರ ಈ ಯುರೋಪಿನ ರಾಷ್ಟ್ರಗಳಿಗೆ ಒಂದು ಪ್ರೆಷರ್ ಬಂತು. ಆರ್ಥಿಕವಾಗಿ ಭಾರತದಂತಹ ರಾಷ್ಟ್ರಗಳಿಂದ ಏನೇನು ಲಾಭ ಪಡಿಬೇಕಾಗಿತ್ತೋ ಅದನ್ನೆಲ್ಲ ಆಗಲೇ ಅವರು ಪಡ್ಕೊಂಡಾಗಿತ್ತು. ಮೊದಲಿನ ತರ ಆರ್ಮಿಯನ್ನ ದಂಡಾಗಿ ಕಟ್ಕೊಂಡ್ಬಂದು ತಮ್ಮ ಬಲದ ಮೂಲಕ ಈ ರಾಷ್ಟ್ರಗಳ ಮೇಲೆ ಆಳ್ವಿಕೆ ಮಾಡುವಂತಹ ಪರಿಸ್ಥಿತಿ ಈಗ ಇರಲಿಲ್ಲ. ಹೀಗಾಗಿ ಅವರು ತಮ್ಮ ಅಸ್ತ್ರಗಳನ್ನ ಬದಲಾವಣೆ ಮಾಡಿಕೊಂಡ್ರು. ಇದರಲ್ಲಿ I M F, United Nations, World Bank ಇಂತಹ ಸಂಸ್ಥೆಗಳ ಮೂಲಕ ಹೊಸ ನೀತಿಗಳನ್ನ ರೂಪಿಸುವುದನ್ನೇ ಹೊಸ ಅಸ್ತ್ರವಾಗಿ ಮಾಡಿಕೊಂಡ್ರು. ಕೊಲೋನಿಯಲಿಸಂ ಅಥವಾ ವಸಾಹತುಶಾಹಿ ಸತ್ತು ಹೋಗಿರಲಿಲ್ಲ, ಅದನ್ನ ರೀಬ್ರ್ಯಾಂಡ್ ಮಾಡಿ ಅದರ ಲೇಬಲ್ ಅನ್ನ ಚೇಂಜ್ ಮಾಡಿದ್ರು. ಆ ಲೇಬಲ್ ಅನ್ನ ಚೇಂಜ್ ಮಾಡುವ ಮೂಲಕ ಹೊಸ ದೇಶಗಳ ಮೇಲೆ, ದುರ್ಬಲವಾದ ದೇಶಗಳ ಮೇಲೆ ತಮ್ಮ ದಬ್ಬಾಳಿಕೆಯನ್ನ ಕಂಟಿನ್ಯೂ ಮಾಡ್ತಾ ಇದ್ರು. ಆದ್ರೆ ಇಂಥ ರಾಷ್ಟ್ರಗಳಿಗೆ ಸೆಟೆದು ನಿಂತಿದ್ದೆ ಭಾರತದಂತ ಒಂದು ದೇಶ. ಅವರು ಬರೆಯೋ ಸ್ಕ್ರಿಪ್ಟ್ ಪ್ರಕಾರ ಭಾರತ ನಡ್ಕೊಂಡು ಹೋಗ್ಲಿಲ್ಲ. ಇದೇ ಕಾರಣಕ್ಕೆ ಅವರಿಗೆ ಭಾರತ ಅಂತಂದ್ರೆ ಯಾವತ್ತಲೂ ಇರುಸು ಮುರುಸು ಆಗ್ತದೆ. ಇತಿಹಾಸದಲ್ಲಿ ನಾವು ನೋಡಿದಾಗ ಹತ್ತೊಂಬತ್ ನೂರ ನಲವತ್ತೇಳು ಭಾರತದ ಸ್ವಾತಂತ್ರ್ಯದ ನಂತರ ಯು ಎಸ್ ಮತ್ತೆ ಯುರೋಪಿನ ರಾಷ್ಟ್ರಗಳು ಭಾರತವನ್ನು ಕೂಡ ತಮ್ಮ ಗ್ಯಾಂಗ್ನಲ್ಲಿ ಸೇರಿಸ್ಕೋಬೇಕು. ರಷ್ಯಾ ವಿರುದ್ಧ ಏನು ಕೋಲ್ಡ್ ವಾರ್ ಶುರುವಾಗಿತ್ತು, ಆ ಕೋಲ್ಡ್ ವಾರ್ನಲ್ಲಿ ಭಾರತದಂಥ ಹೊಸ ದೇಶಗಳನ್ನು ನಮ್ಮ ಗ್ಯಾಂಗ್ನಲ್ಲಿ ಸೇರಿಸ್ಕೊಂಡು ರಷ್ಯಾನ ನಾವು ಸೋಲಿಸಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡ್ತು. ಆದರೆ ಜವಾಹರ್ಲಾಲ್ ನೆಹರು ನೇತೃತ್ವದ ಭಾರತ ಸರ್ಕಾರ ಏನಿತ್ತು ಆವಾಗ ಅಮೆರಿಕ, ಯುರೋಪ್ ಮತ್ತೆ ರಷ್ಯಾ ಈ ದೇಶಗಳ ನಡುವೆ ನಡೆಯುತ್ತಿರುವಂತಹ ಇದು ಶೀತ ಯುದ್ಧ, ಇದರಲ್ಲಿ ನಾವು ಯಾವುದೇ ಕಾರಣಕ್ಕೂ ಭಾಗವಹಿಸಬಾರ್ದು. ಯಾಕಂತಂದ್ರೆ ಭಾರತ ಈಗ ತಾನೇ ಸ್ವಾತಂತ್ರ್ಯ ಬಂದಂತಹ ದೇಶ, ನಮ್ಮಲ್ಲಿ ಸಾಕಷ್ಟು ಕೆಲಸ ಮಾಡೋದಿದೆ, ಬಡತನವನ್ನ ನಿರ್ಮೂಲನೆ ಮಾಡೋದಿದೆ, ಜೊತೆಗೆ ನಮ್ಮ ದೇಶವನ್ನ ಡೆವಲಪ್ ಮಾಡಿ ಸದೃಢವಾಗಿ ಕಟ್ಟಬೇಕಾದ ಸಾಕಷ್ಟು ಕೆಲಸಗಳಿವೆ ಅಂತ ಹೇಳಿ ಭಾರತವನ್ನ ನಾವು ಯಾವುದೇ ಗುಂಪಿನಲ್ಲಿ ಸೇರಿಸ್ಕೊಳ್ಳೋಕೆ ಇಷ್ಟಪಡಲಿಲ್ಲ. ಇದು ಅಮೆರಿಕ ಮತ್ತೆ ಯುರೋಪ್ ರಾಷ್ಟ್ರಗಳಿಗೆ ಇರುಸು ಮುರುಸು ತಗೊಂಡು ಬಂತು. ಇದೇ ಕಾರಣಕ್ಕೆ ಬೇರೆ ಬೇರೆ ರೀತಿಯಾದಲ್ಲಿ ಭಾರತವನ್ನ ತೊಂದರೆ ಕೊಡೋಕ್ಕೆ ಪ್ರಯತ್ನ ಪಡ್ತಾನೆ ಇದ್ರು. ಈ ಕಾರಣಕ್ಕೆ ಪಾಕಿಸ್ತಾನವನ್ನು ಕೂಡ ಅಮೆರಿಕ ಮತ್ತು ಯುರೋಪ್ ಬಳಕೆ ಮಾಡಿಕೊಂಡು ಆವಾಗವಾಗ ಭಾರತದ ಮೇಲೆ ಯುದ್ಧವನ್ನ ಮಾಡ್ತಾ ಇದ್ವು. ಇದೇ ತರದ ಒಂದು ಯುದ್ಧದಲ್ಲಿ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಪಾಕಿಸ್ತಾನ ಮತ್ತೆ ಭಾರತದ ನಡುವೆ ಯುದ್ಧ ಆಗ್ಬೇಕಾದ್ರೆ ಅಮೆರಿಕ ತನ್ನ ಯು ಎಸ್ ಎಸ್ ಫ್ಲೀಟನ್ನ ಪಾಕಿಸ್ತಾನಕ್ಕೆ ಪರವಾಗಿ ಮತ್ತೆ ಭಾರತ ವಿರುದ್ಧ ಫೈಟ್ ಮಾಡೋಕೆ ಅಂತ ಹೇಳಿ ಕಳಿಸ್ಕೊಡ್ತು. ಇದೇ ಟೈಮಲ್ಲಿ ರಷ್ಯಾ ನಮಗೆ ಸಹಾಯ ಮಾಡಿ ಈ ಒಂದು ಥ್ರೆಟ್ದಿಂದ ಭಾರತವನ್ನ ಕಾಪಾಡ್ತು. ಆಮೇಲೆ ಎರಡನೇ ಉದಾಹರಣೆಯಾಗಿ ನೋಡೋದಾದ್ರೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಭಾರತ ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಮಾಡ್ತು. ಯಾಕಂತಂದ್ರೆ ಆಗ್ಲೇ ನಮಗೆ ಸಾಕಷ್ಟು ವೈರಿಗಳು ಇದ್ರು. ಹೀಗಾಗಿ ಭಾರತವನ್ನ ನಾವು ಸದೃಢವಾಗಿ ಕಟ್ಟಬೇಕಂತಂದ್ರೆ ನಮಗೆ ನ್ಯೂಕ್ಲಿಯರ್ ಬಾಂಬ್ನ ಅವಶ್ಯಕತೆ ತುಂಬಾ ಇತ್ತು. ಈ ಕಾರಣದಿಂದ ಇಂದಿರಾ ಗಾಂಧಿ ಅವರು ಆಪರೇಷನ್ ಸ್ಮೈಲಿಂಗ್ ಬುದ್ಧ ಮೂಲಕ ಒಂದು ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಮಾಡ್ತಾರೆ. ಇದನ್ನ ಕಂಡ ಪಾಶ್ಚಾತ್ಯ ರಾಷ್ಟ್ರಗಳು ಭಾರತವನ್ನ ಹೇಗಾದ್ರೂ ಮಾಡಿ ನಾವು ಇದರ ಹೆಡೆಮುರಿಯನ್ನ ಕಟ್ಟಬೇಕು, ಇಲ್ಲ ಅಂತಂದ್ರೆ ಭಾರತ ಇದೇ ತರ ನ್ಯೂಕ್ಲಿಯರ್ ರಾಷ್ಟ್ರವಾಗಿ ಮೆರೆದ್ರೆ ನಾಳೆ ನಮಗೂ ಕೂಡ ಇವರು ಒಂದು ತೊಂದರೆಯನ್ನ ಮಾಡ್ಬೋದು ಅಥವಾ ನಮಗೂ ಕೂಡ ಏನಾದ್ರೂ ಒಂದು ಅಪಾಯವನ್ನ ತರಬೋದು ಅಂತ ಹೇಳಿ ಭಾರತಕ್ಕೆ ಸಾಕಷ್ಟು ಸ್ಯಾಂಕ್ಷನ್ಸ್ಗಳನ್ನ ಹಾಕ್ತಾರೆ. ಆದರೆ ಎಷ್ಟೇ ಸ್ಯಾಂಕ್ಷನ್ಸ್ಗಳನ್ನ ಹಾಕಿದರೂ ಕೂಡ ಭಾರತ ತನ್ನ ನ್ಯೂಕ್ಲಿಯರ್ ವೆಪನ್ ಅನ್ನ ಬಿಟ್ಕೊಡೋದಿಲ್ಲ. ಇದೇ ತರ ಎರಡು ದಶಕಗಳು ಕಳೆದು ಹೋದ ನಂತರ ಹಳೆಯ ಸೋವಿಯತ್ ಯೂನಿಯನ್ ಮುರಿದು ಈಗ ರಷ್ಯಾ ದೇಶವಾಗಿ ಮಾತ್ರ ಉಳ್ಕೊಂಡಿರುತ್ತದೆ. ಅದರ ಶಕ್ತಿ ಏನಿರ್ತದೆ ಪೂರ್ತಿ ಕ್ಷೀಣಿಸಿ ಅಮೆರಿಕಾಗೆ ಒಂದು ದೊಡ್ಡ ಅಪಾಯ ಆಗದಂತೆ ಇರುವ ಒಂದು ಬಲಹೀನ ರಾಷ್ಟ್ರವಾಗಿ ಹೊರಹೊಮ್ಮಿರ್ತದೆ. ಹೀಗಾಗಿ ಮತ್ತೆ ಭಾರತದ ಮೇಲೆ ಈಗ ಪ್ರೆಷರ್ ಬೀಳ್ತದೆ. ಯಾಕಂತಂದ್ರೆ ರಷ್ಯಾ ಒಂದು ದೊಡ್ಡ ಸ್ಟ್ರೆಂಗ್ತ್ ಏನಾಗಿತ್ತು, ಆ ಸ್ಟ್ರೆಂಗ್ತ್ ಈಗ ವೀಕ್ ಆಗಿದೆ. ಈಗ ಯು ಎಸ್ ಮತ್ತೆ ಯುರೋಪ್ನ ಮಾತು ಕೇಳಲಿಲ್ಲ ಅಂತಂದ್ರೆ ಇನ್ನು ಮುಂದೆ ನಮಗೆ ತೊಂದರೆ ಕೊಡ್ಬೋದು ಅಂತ ಹೇಳಿ ಆವಾಗ ಭಾರತ ಎಕನಾಮಿಕ್ ರಿಫಾರ್ಮ್ಸ್ ಎಲ್ಲ ಒಪ್ಕೊಂಡು I M ಎಫ್ನಿಂದ ನಮಗೂ ಆರ್ಥಿಕವಾಗಿ ಸಹಾಯ ಬೇಕಾಗಿರ್ತದೆ. ಹೀಗಾಗಿ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳು ಹೇಳದಂತೆ ನಾವು I M ಎಫ್ನಿಂದ ನಾವು ನಮ್ಮ ಆರ್ಥಿಕ ನೀತಿಗಳಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡು ಅಮೆರಿಕನ್ ಇನ್ವೆಸ್ಟ್ಮೆಂಟ್ಸ್ನ ಇನ್ನೂ ಹೆಚ್ಚಾಗಿ ಒಪ್ಕೊಳ್ಳೋಕೆ ನಾವು ಶುರು ಮಾಡ್ತೀವಿ. ಆದರೆ ಇನ್ನೂ ಕೆಲವು ವರ್ಷಗಳಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಮತ್ತೊಂದು ಸವಾಲು ಭಾರತಕ್ಕೆ ಬಂದು ಎದುರು ನಿಂತದೆ. ಯಾಕಂತಂದ್ರೆ ಭಾರತ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ನ್ಯೂಕ್ಲಿಯರ್ ಟೆಸ್ಟನ್ನು ಮಾಡಿತ್ತು. ಆದರೆ ಅವಾಗಿನ ನ್ಯೂಕ್ಲಿಯರ್ ಟೆಸ್ಟ್ ಮಿಲಿಟರಿಗೋಸ್ಕರ ಅಲ್ಲ, ಬರೀ ಸಿವಿಲ್, ಅಂದರೆ ಅದರಿಂದ ವಿದ್ಯುತ್ ಉತ್ಪಾದನೆಗೆ ಮಾಡೋಕೆ ಅಂತ ಹೇಳಿ ನ್ಯೂಕ್ಲಿಯರ್ ಟೆಸ್ಟನ್ನು ಮಾಡಿತ್ತು. ಆದರೆ ಅದನ್ನು ವೆಪನ್ ಅಥವಾ ಒಂದು ಅಟಾಮಿಕ್ ಬಾಂಬನ್ನ ಕನ್ವರ್ಟ್ ಮಾಡೋಕೆ ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಭಾರತ ಮಾಡಿರಲಿಲ್ಲ. ಆದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಬರುವಷ್ಟರಲ್ಲಿ ಭಾರತಕ್ಕೆ ಸಾಕಷ್ಟು ಆರ್ಥಿಕವಾಗಿ ಮತ್ತು ಮಿಲಿಟರಿ ಸವಾಲುಗಳು ತುಂಬಾ ಬರ್ತಾ ಇತ್ತು. ಅದರ ಜೊತೆಗೆ ಪಾಕಿಸ್ತಾನವು ಕೂಡ ಒಂದು ಅಟಾಮಿಕ್ ಬಾಂಬನ್ನ ರೆಡಿ ಮಾಡ್ತಾ ಇದೆ ಅನ್ನೋ ಸುದ್ದಿ ಕೂಡ ಭಾರತಕ್ಕೆ ಬಂದಿರ್ತದೆ. ಈ ಕಾರಣದಿಂದಾಗಿ ನಾವು ಇನ್ನೂ ತಡ ಮಾಡಬಾರ್ದು ಅಂತ ಹೇಳಿ ತೊಂಬತ್ತೆಂಟರಲ್ಲಿ ವಾಜಪೇಯಿ ಸರ್ಕಾರ ನೇತೃತ್ವದಲ್ಲಿ ಅಟಾಮಿಕ್ ಬಾಂಬ್ನ ಟೆಸ್ಟ್ ಮಾಡಲಾಗ್ತದೆ. ಈ ಟೆಸ್ಟ್ ಮಾಡಿದ ಮೇಲೆ ಅಮೆರಿಕ ಮತ್ತು ಪಾಶ್ಚಾತ್ಯ ರಾಷ್ಟ್ರಗಳು ಸಾಕಷ್ಟು ಸ್ಯಾಂಕ್ಷನ್ಸ್ಗಳನ್ನ ತೊಂಬತ್ತೆಂಟರಲ್ಲಿ ಹೇರೋಕೆ ಶುರು ಮಾಡಿಬಿಡ್ತವೆ. ಆಗ ತಾನೇ ನಮ್ಮ I T ಕ್ಷೇತ್ರ ಹಂತ ಹಂತವಾಗಿ ಬೆಳೀತಾ ಇತ್ತು. ತೊಂಬತ್ತೊಂಬತ್ತರಿಂದ ನಾವು ಏನು ಆರ್ಥಿಕ ನೀತಿಗಳನ್ನ ಬದಲಾವಣೆ ಮಾಡ್ಕೊಂಡಿದ್ವು, ಆ ಆರ್ಥಿಕ ನೀತಿಗಳ ಬದಲಾವಣೆ ಮೂಲಕ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಬಂದಿರ್ತದೆ, ಸಾಕಷ್ಟು ಉದ್ಯೋಗ ಸೃಷ್ಟಿಯಾಗಿರ್ತದೆ, ಭಾರತ ಒಂದು ಏಳಿಗೆಯ ಪಥದಲ್ಲಿ ಸಾಗ್ತಾ ಇರ್ತದೆ. ಆದ್ರೆ ಇಂಥ ಟೈಮಲ್ಲಿ ಅಮೆರಿಕ ಮತ್ತೆ ಯುರೋಪ್ ಸೇರ್ಕೊಂಡು ಮತ್ತಷ್ಟು ಸ್ಯಾಂಕ್ಷನ್ಸ್ ಅನ್ನ ಭಾರತದ ಮೇಲೆ ಹೇರ್ಲಿಕ್ಕೆ ಶುರು ಮಾಡ್ತವೆ. ಆದ್ರೂ ಕೂಡ ಭಾರತ ಇದಕ್ಕೆ ಜಪಾಯ ಅನ್ನೋದಿಲ್ಲ. ಆ ನ್ಯೂಕ್ಲಿಯರ್ ಬಾಂಬನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಸ್ಪಷ್ಟವಾಗಿ ಭಾರತ ಹೇಳ್ತದೆ. ಅವರ ಪ್ರೆಷರ್ಗೆ ಭಾರತ ಬಗ್ಲಾರ್ದು ತುಂಬಾ ಒಳ್ಳೆಯದೇ ಆಯ್ತು. ಯಾಕಂತಂದ್ರೆ ಕೆಲವೇ ಕೆಲವು ದಿನಗಳಲ್ಲಿ ಒಂದು ಹದಿನೈದು ದಿನ ಆದ್ಮೇಲೆ ಪಾಕಿಸ್ತಾನವು ಕೂಡ ಇದೇ ತರದ ಒಂದು ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಮಾಡ್ತದೆ. ಸೊ ಇದರಿಂದ ಕನ್ಫರ್ಮ್ ಏನಾಗತ್ತೆ ಅಂತಂದ್ರೆ ಪಾಕಿಸ್ತಾನ ಆಲ್ರೆಡಿ ನ್ಯೂಕ್ಲಿಯರ್ ಬಾಂಬ್ ಅನ್ನ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇತ್ತು. ಹಾಗಾಗಿ ಭಾರತ ಯಾವುದೇ ಕಾರಣಕ್ಕೂ ತಡ ಮಾಡುವ ಸಾಧ್ಯತೆ ಇರಲಿಲ್ಲ. ಸೊ ಈ ಕಾರಣಗಳಿಂದ ಈ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಭಾರತ ಹೊರಹೊಮ್ಮಿತು. ಯಾಕಂತಂದ್ರೆ ನಾವು ಏನೇ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ರು, ಏನೇ ಬೆದರಿಕೆಯನ್ನ ಕೊಟ್ರು ಕೂಡ ಭಾರತ ನಮ್ಮ ಮಾತು ಕೇಳೋದಿಲ್ಲ, ನಾವು ಹೇಳಿದ ಹಾಗೆ ಭಾರತ ನಡ್ಕೊಳ್ಳೋದಿಲ್ಲ ಅನ್ನೋದು ಅವರ ಕಂಪ್ಲೇಂಟ್ ಮೊದಲಿಂದನೂ ಆಗಿತ್ತು. ಸೊ ಅದೇ ತರ ಈಗಿನ ಪರಿಸ್ಥಿತಿಗೆ ನಾವು ನೋಡೋದಾದ್ರೆ ಭಾರತ ರಷ್ಯಾದಿಂದ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ. ಸೊ ಈಗ ಅಮೆರಿಕ ಮತ್ತೆ ಯುರೋಪ್ ರಾಷ್ಟ್ರಗಳು ಸೇರ್ಕೊಂಡು ಭಾರತಕ್ಕೆ ಲೆಕ್ಚರ್ ಕೊಡ್ತಾ ಇವೆ. ಏನಂತಂದ್ರೆ ನೀವು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದ್ರಿಂದ ರಷ್ಯಾ ಮತ್ತೆ ಯುಕ್ರೇನ್ ನಡುವಿನ ಯುದ್ಧಕ್ಕೆ ನೀವು ಬೆಂಬಲ ಕೊಡ್ತಾ ಇದ್ದೀರಿ ಅಂತ. ಆದ್ರೆ ಅದೇ ಚೈನಾನು ಕೂಡ ಪರ್ಚೇಸ್ ಮಾಡ್ತಾ ಇದೆ, ಯುರೋಪ್ ಕೂಡ ರಷ್ಯಾದಿಂದ ಪರ್ಚೇಸ್ ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ಅವ್ರು ಇಲ್ಲ, ನೀವು ಫಸ್ಟ್ ಸ್ಟಾಪ್ ಮಾಡಿ, ಆಮೇಲೆ ನಾವು ಬೇರೆಯವ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ತಿರುಗಿ ಭಾರತಕ್ಕೆ ಈಗ ಅಮೆರಿಕ ಮತ್ತೆ ಯುರೋಪ್ ಸೇರ್ಕೊಂಡು ಹೇಳ್ತಾ ಇವೆ. ಆದ್ರೆ ಈಗಲೂ ಕೂಡ ಭಾರತ ಬಗ್ಲಿಲ್ಲ. ನಮ್ಮ ಹಿತಾಸಕ್ತಿಗೆ ಯಾವುದು ಒಳ್ಳೆಯದು, ನಮಗೆ ಕಡಿಮೆ ಬೆಲೆಯಲ್ಲಿ ಭಾರತಕ್ಕೆ ಯಾವ ಆಯಿಲ್ ಸಿಗ್ತದೋ ಆ ಆಯಿಲನ್ನೇ ನಾವು ಪರ್ಚೇಸ್ ಮಾಡ್ತಾ ಇದೀವಿ ಅಂತ ಹೇಳಿ ಮತ್ತೊಮ್ಮೆ ಈ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ನಾವು ತಿಳಿಸಿ ಹೇಳಿದಾಗ ಅವರಿಗೆ ಅದು ಭಾರತದ ಒಂದು ಅಹಂಕಾರ, ಭಾರತ ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ ಮತ್ತೆ ಈ ಡೊನಾಲ್ಡ್ ಟ್ರಂಪ್ ಅಂತ ಅಮೆರಿಕನ್ ಪ್ರೆಸಿಡೆಂಟ್ಗೆ ಕೋಪ ಬರ್ತದೆ. ಅವನು ಅಧಿಕಾರಕ್ಕೆ ಬಂದ ಮೇಲೂ ಸಾಕಷ್ಟು ಸಾರಿ ಹೇಳಿದ್ರು ಭಾರತ ಮತ್ತೆ ಸ್ಪಷ್ಟಪಡಿಸ್ತದೆ, ಇಲ್ಲಪ್ಪ ಮೊದಲು ಜೋ ಬೈಡನ್ ಇದ್ದಾಗಲೂ ಅದೇ ಮಾತನ್ನ ನಾವು ಹೇಳ್ತಾ ಇದೀವಿ, ಈಗ ನೀನ್ ಬಂದ ಮೇಲೇನು ಕೂಡ ನಾವು ಇದೇ ಮಾತನ್ನ ಹೇಳ್ತೀವಿ, ನಮಗೆ ಎಲ್ಲಿಂದ ಒಳ್ಳೆಯದೋ ಅಲ್ಲಿಂದ ನಾವು ಆಯಿಲ್ ಅನ್ನ ಪರ್ಚೇಸ್ ಮಾಡ್ತೀವಿ. ಯಾಕಂತಂದ್ರೆ ನಾವು ಇಂಪೋರ್ಟ್ ಮಾಡ್ಬೇಕಾಗತ್ತೆ, ನಾವು ಅದನ್ನ ದುಡ್ಡು ಕೊಟ್ಟು ತರ್ತೀವಿ, ಹೀಗಾಗಿ ನಮ್ಗೆ ಯಾರು ಚೀಪಾಗಿ ಆಯಿಲ್ ಅನ್ನ ಕೊಡ್ತಾರೋ ನಾವು ಅವ್ರ ಕಡೆ ನಾವು ಖರೀದಿಯನ್ನ ಮಾಡ್ತೀವಿ ಅಂತ ಹೇಳಿ ಭಾರತ ಪದೇ ಪದೇ ಹೇಳ್ತಾ ಬಂತು. ಈ ಕಾರಣಕ್ಕೆ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ಮತ್ತೆ ಕೋಪ ಬರ್ತದೆ. ಯಾಕಂತಂದ್ರೆ ಭಾರತ ಏನ್ ಮಾಡಿದ್ರೂ ನಮ್ಮ ರೂಟ್ಗೆ ಬರ್ತಾ ಇಲ್ಲ, ಒಂದ್ ಕಡೆ ನಮ್ಮ ಜೊತೆ ವ್ಯಾಪಾರನೂ ಮಾಡ್ತೀನಿ ಅಂತಂತಾರೆ, ಆದ್ರೆ ನಾವು ಹೇಳಿದಾಗ ಕೇಳೋಕೆ ಇವರು ರೆಡಿ ಹಾಕಿಲ್ಲ ಅಂತ ಹೇಳಿ ಅವ್ರಿಗೆ ತುಂಬಾ ಕಷ್ಟ ಆಗ್ತಿರ್ತದೆ. ಇವೆಲ್ಲ ಪಾಶ್ಚಾತ್ಯ ರಾಷ್ಟ್ರಗಳು ಭಾರತದ ಮೇಲೆ ಯಾಕೆ ಇಷ್ಟೊಂದು ಪ್ರೆಷರ್ ಅನ್ನ ತಗೊಂಡ್ ಬರ್ತದೆ ಅಂತ ಹೇಳಿ ನೀವು ಕೇಳಿದ್ರೆ ಇದಕ್ಕೆ ಕಾರಣಗಳು ಸಾಕಷ್ಟಿವೆ. ಅದರಲ್ಲಿ ಮುಖ್ಯವಾದ ಕಾರಣ ಏನಂತಂದ್ರೆ, ಭಾರತ ಸದೃಢವಾಗಿ ಆರ್ಥಿಕವಾಗಿ ಏಳಿಗೆಯನ್ನ ಕಾಣ್ತಾ ಇದೆ. ಹಂತ ಹಂತವಾಗಿ ಭಾರತ ತನ್ನ ಒಂದೊಂದು ಸಮಸ್ಯೆಗಳಿಂದ ಹೊರಬರ್ತಾ ಇದೆ. ಬಡತನ, ಸಾಕಷ್ಟು ಬಡತನ ಇತ್ತು, ಈಗ ಸುಮಾರು ಬಡತನ ನಮ್ಮಲ್ಲಿ ಕಡಿಮೆ ಆಗಿದೆ. ಸಾಕಷ್ಟು ಉದ್ಯೋಗಗಳ ಸಮಸ್ಯೆ ಇತ್ತು, ಈಗ I T ಕ್ಷೇತ್ರ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಆಗಿರೋದ್ರಿಂದ ಉದ್ಯೋಗದ ಸಮಸ್ಯೆ ಕೊಂಚ ಮಟ್ಟಿಗೆ ಕಡಿಮೆ ಆಗಿದೆ. ಆಮೇಲೆ ಭಾರತದ ಆರ್ಥಿಕ ಪರಿಸ್ಥಿತಿ ತುಂಬಾ ಹೀನ ಪರಿಸ್ಥಿತಿಯಲ್ಲಿ ಇತ್ತು, ಅದರಿಂದ ಈಗ ಸಾಕಷ್ಟು ಮೇಲಕ್ಕೆ ಬಂದಿದ್ದೀವಿ. ಫ್ರೆಜೈಲ್ ಫೈವ್ ಎಕನಾಮಿದಿಂದ ಈಗ ಭಾರತ ಸದೃಢವಾದ ನಾಲ್ಕನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಸೊ ಹೀಗಾಗಿ ಅಮೆರಿಕ ಮತ್ತೆ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಏನು ಕಾಡ್ತದೆ ಅಂತಂದ್ರೆ, ಭಾರತ ಈಗಲೇ ಇಷ್ಟು ಮಾತಾಡ್ತಾ ಇದೆ, ಈಗಲೇ ಇಷ್ಟು ತನ್ನ ಸಾಮರ್ಥ್ಯವನ್ನ ತೋರಿಸ್ತಾ ಇದೆ, ನಾಳೆ ಒಂದು ಕ್ಷಣ ಇದೇನಾದ್ರೂ ನಂಬರ್ ನಾಲ್ಕರಿಂದ ನಂಬರ್ ಮೂರು ಅಥವಾ ನಂಬರ್ ಎರಡಕ್ಕೆ ಬಂದ್ರೆ ಇನ್ನಷ್ಟು ನಮ್ಮ ಎದುರಿಗೆ ಮಾತಾಡಬಾರ್ದು, ಇನ್ನಷ್ಟು ಸೆಟೆದು ನಿಲ್ಬಾರ್ದು ಅಂತ ಹೇಳಿ ಈ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹಗಲು ರಾತ್ರಿ ಕಾಡ್ತಾ ಇದೆ. ಸೊ ಇದೇ ಕಾರಣಕ್ಕೆ ಈ ಪಾಶ್ಚಾತ್ಯ ರಾಷ್ಟ್ರಗಳು ಭಾರತದಂತಹ ದೇಶಗಳಿಗೆ ತಮ್ಮ ಮಿಲಿಟರಿಯನ್ನ ತಗೊಂಡ್ ಬಂದು ದಾಳಿ ಮಾಡೋಕೆ ಆಗೋದಿಲ್ಲ ಅಂತ ಹೇಳಿ ಈಗ ನೇಟೋ ಆಗಿರ್ಬೋದು, ಅಥವಾ the world trade organisation ಆಗಿರ್ಬೋದು, ಅಥವಾ ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ ಆಗಿರ್ಬೋದು, ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಸಣ್ಣ ಪುಟ್ಟ ನೀತಿಗಳಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡು ಭಾರತದಂತಹ ರಾಷ್ಟ್ರಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇರ್ತವೆ. ಈಗ ಇವರ ಫೈನಾನ್ಸ್ ಅನ್ನ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಅಮೆರಿಕ ಮತ್ತೆ ಯುರೋಪ್ ಮಾಡಿದಂತ ಸ್ವಿಫ್ಟ್ ನೆಟ್ವರ್ಕ್ ಅನ್ನ ಬಳಕೆ ಮಾಡಿಕೊಂಡು ರಷ್ಯಾ ಮತ್ತೆ ಭಾರತದಂತಹ ರಾಷ್ಟ್ರಗಳನ್ನ ಈ ಡಾಲರ್ ಅಲ್ಲಿ ಟ್ರೇಡ್ ಮಾಡದ ಹಾಗೆ ತಪ್ಸೋಕೆ ಪ್ರಯತ್ನವನ್ನ ಮಾಡ್ತಾ ಇರ್ತವೆ. ಅದಕ್ಕೂ ನಾವು ಬಗ್ಲಿಲ್ಲ ಅಂತಂದ್ರೆ ಈಗ ಡೆಮೋಕ್ರಸಿ, ಫ್ರೀಡಮ್, ಆಮೇಲೆ ನಿಮ್ಮಲ್ಲಿ ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಾ ಇದೆ, ಆಮೇಲೆ ನಿಮ್ಮಲ್ಲಿ ಇತರ ಭಾಷಿಕರು ಸುರಕ್ಷಿತವಾಗಿಲ್ಲ, ಆಮೇಲೆ ನಾರ್ತ್ ಈಸ್ಟ್ ಅಲ್ಲಿ ನಿಮ್ಮ ಬುಡಕಟ್ಟುಗಳು ಸುರಕ್ಷಿತವಾಗಿಲ್ಲ ಅಂತ ಹೇಳಿ ಇಂಥ ಒಂದು ರಿಪೋರ್ಟ್ಗಳನ್ನ ಅವಾಗವಾಗ ಬಿಡುಗಡೆ ಮಾಡ್ತಾ ಇರ್ತವೆ. ಆಮೇಲೆ ಈ ಇಶ್ಯೂಗಳನ್ನ ಯುನೈಟೆಡ್ ನೇಷನ್ಸ್ ಅಲ್ಲಿ ಎತ್ತಿ ಭಾರತಕ್ಕೆ ಅವಮಾನ ಮಾಡುವ ಪ್ರಯತ್ನಗಳನ್ನ ಆವಾಗವಾಗ ಈ ರಾಷ್ಟ್ರಗಳು ಮಾಡ್ತಾನೆ ಇರ್ತವೆ. ಯಾವುದಕ್ಕೂ ಬಗ್ಗಲ್ಲ ಅಂತಂದ್ರೆ ಪಾಕಿಸ್ತಾನ ಅಂತೂ ಇದ್ದೇ ಇದೆ. ಈ ಪಾಕಿಸ್ತಾನವನ್ನ ಬಳಕೆ ಮಾಡಿಕೊಂಡು ಅವಾಗವಾಗ ಸಣ್ಣ ಪುಟ್ಟ ಮಿಲಿಟರಿ ಯುದ್ಧವನ್ನ ಭಾರತದ ವಿರುದ್ಧ ಮಾಡ್ತಾನೆ ಇರ್ತವೆ. ಆಮೇಲೆ ಇನ್ನೊಂದು ಮುಖ್ಯ ಕಾರಣ ಏನಂತಂದ್ರೆ ಭಾರತ ಈಗ ಆತ್ಮನಿರ್ಭರವಾಗೋಕೆ ಪ್ರಯತ್ನ ಪಡ್ತಾ ಇದೆ. ಸೊ ಅದು ಯಾವುದೇ ತರದ ಮಿಲಿಟರಿ ಟೆಕ್ನಾಲಜಿ ಆಗಿರ್ಬೋದು, ಫೈಟರ್ ಜೆಟ್ಸ್ ಆಗಿರ್ಬೋದು, ಮಿಸೈಲ್ಸ್ ಆಗಿರ್ಬೋದು, ಟ್ಯಾಂಕ್ಸ್ ಆಗಿರ್ಬೋದು, ಅಥವಾ ಸಾಮಾನ್ಯವಾದ ಗನ್ಸ್ ಮತ್ತೆ ಬುಲೆಟ್ಸ್ ಆಗಿರ್ಬೋದು, ಹೀಗೆ ಯಾವುದೇ ತರಹದ ಶಸ್ತ್ರಾಸ್ತ್ರಗಳು ಇರ್ಬೋದು, ಅದನ್ನ ಭಾರತದಲ್ಲಿ ತಯಾರು ಮಾಡೋಕೆ ಭಾರತ ಸರ್ಕಾರ ತುಂಬಾ ಒತ್ತನ್ನ ಕೊಡ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಅಮೆರಿಕ ಮತ್ತೆ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಬರುವ ಡೌಟ್ ಏನಂತಂದ್ರೆ, ಭಾರತ ಒಂದು ವೇಳೆ ಸಂಪೂರ್ಣವಾಗಿ ಆತ್ಮನಿರ್ಭರವಾಗಿ ಹೊರಹೊಮ್ಮಿತಂತಂದ್ರೆ ನಾಳೆ ಏನೇ ಯುದ್ಧ ಆಗಲಿ, ಏನೇ ಸಮಸ್ಯೆ ಬಂದಾಗ ಇವರು ನಮ್ಮ ಕಡೆಯಿಂದ ವೆಪನ್ಸನ್ನು ಪರ್ಚೇಸ್ ಮಾಡೋದಿಲ್ಲ. ಇವರು ಬಂದು ನಮ್ಮ ಕಡೆ ನಮಗೆ ಫೈಟರ್ ಜೆಟ್ಸ್ ಕೊಡಿ, ನಮಗೆ ಆ ಮಿಸೈಲ್ ಟೆಕ್ನಾಲಜಿ ಕೊಡಿ, ಈ ಮಿಸೈಲ್ ಟೆಕ್ನಾಲಜಿ ಕೊಡಿ ಅಂತ ಹೇಳಿ ಕೇಳೋಕೆ ಬರೋದಿಲ್ಲ. ಹೀಗಾದರೆ ನಾವು ಜಗತ್ತಿನಲ್ಲಿ ವ್ಯಾಪಾರ ಮಾಡೋದಾದ್ರೂ ಹೇಗೆ, ನಾವು ದುಡ್ಡು ಮಾಡೋದಾದ್ರೂ ಹೇಗೆ ಅನ್ನೋ ಒಂದು ಚಿಂತೆ ಕೂಡ ಈ ರಾಷ್ಟ್ರಗಳಿಗೆ ಹಗಲು ರಾತ್ರಿ ಕಾಡ್ತಾ ಇದೆ. ಆಮೇಲೆ ಭಾರತ ಬರೀ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳ ಮೇಲೆ ಡಿಪೆಂಡೆಂಟ್ ಆಗಿಲ್ಲ. ಭಾರತ ಏನು ಮಾಡ್ತದೆ, ಬ್ರಿಕ್ಸ್ ಅಂತ ಸಂಸ್ಥೆಗಳ ಮೂಲಕ ರಷ್ಯಾ ಮತ್ತು ಚೈನಾದಂಥ ದೊಡ್ಡ ರಾಷ್ಟ್ರಗಳ ಜೊತೆಗೂ ಒಳ್ಳೆ ಸಂಬಂಧವನ್ನ ಮೇಂಟೈನ್ ಮಾಡೋಕೆ ನೋಡ್ತದೆ. ಆಮೇಲೆ ಜಿ ಟ್ವೆಂಟಿ ಅಂತ ಸಂಸ್ಥೆಗಳ ಮೂಲಕ ಭಾರತ ಇತರ ರಾಷ್ಟ್ರಗಳ ಜೊತೆನೂ ಟ್ರೇಡ್ ಮಾಡೋಕೆ ನೋಡ್ತಾ ಇರ್ತದೆ. ಸೊ ಈ ಎಲ್ಲ ಕಾರಣಕ್ಕಾಗಿ ಪಾಶ್ಚಾತ್ಯ ರಾಷ್ಟ್ರಗಳು ಭಾರತ ಕಂಡ್ರೆ ತಮ್ಮ ಕಂಗೆಣ್ಣನ್ನ ಬಿಡ್ತಾ ಇರ್ತಾರೆ. ಜೊತೆಗೆ ಭಾರತ ಒಂದು ಸಿವಿಲೈಸೇಷನಲ್ ನೇಷನ್ ಅಂತ ಹೇಳಿ ನಾವು ಕರಿತೀವಿ. ಸಿವಿಲೈಸೇಷನಲ್ ನೇಷನ್ ಅಂತಂದ್ರೆ ಭಾರತದ ನಾಗರಿಕತೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಒಂದು ನಾಗರಿಕತೆ. ಸೊ ಇಂಥ ಒಂದು ನಾಗರಿಕತೆಯಲ್ಲಿ ಹುಟ್ಟಿರುವ ದೇಶ ತನ್ನದೇ ಆದ ಆದ ಒಂದು ಐಡೆಂಟಿಟಿ ಇದೆ. ಸೊ ಈ ಐಡೆಂಟಿಟಿಯಿಂದ ಈ ಪಾಶ್ಚಾತ್ಯ ರಾಷ್ಟ್ರಗಳು ಭಯ ಪಡ್ತವೆ. ಚೈನಾ, ಭಾರತ, ರಷ್ಯಾ, ಯಾಕಂತಂದ್ರೆ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಈ ದೇಶಗಳು ಇವು. ಸಾವಿರಾರು ವರ್ಷಗಳ ಇತಿಹಾಸ ಇರೋದ್ರಿಂದ ಭಾರತದಂಥ ದೇಶ ತನ್ನ ಐಡೆಂಟಿಟಿಯನ್ನ ಅಷ್ಟು ಬೇಗ ಕಳೆದುಕೊಳ್ಳಲ್ಲ. ಹೀಗಾಗಿ ಯಾವುದೇ ತೊಂದರೆ ಬಂತಂದ್ರೂ ಫಸ್ಟ್ ತನ್ನ ಐಡೆಂಟಿಟಿಗೋಸ್ಕರ ಭಾರತ ಫೈಟ್ ಮಾಡ್ತಾನೆ ಇರ್ತದೆ. ಈ ಕಾರಣದಿಂದಾಗಿ ಅವರು ಹೇರಿದಂಥ ಪಾಲಿಸೀಸ್ ಆಗಿರ್ಬೋದು, ಅವರು ಹೇರಿದಂಥ ಐಡಿಯಾಲಜಿ ಆಗಿರ್ಬೋದು, ಭಾರತ ಅಷ್ಟು ಬೇಗ ಸಲೀಸಾಗಿ ಒಪ್ಕೊಳ್ಳೋದಿಲ್ಲ. ಸೊ ಈ ಎಲ್ಲ ಕಾರಣಗಳು ಈ ದೇಶಗಳಿಗೆ ತುಂಬಾ ಇರುಸು ಬುರುಸು ಮಾಡ್ತಾನೆ ಇರ್ತವೆ. ಇದೇ ಕಾರಣಕ್ಕಾಗಿ ಅವರು ಭಾರತ ಏನಾದ್ರೂ ಕೂಡ ಈ ಭಾರತವನ್ನ ನಾವು ಬೆಳೆಯೋಕೆ ಬಿಡಬಾರ್ದು ಅಂತ ಹೇಳಿ ಒಂದಾದ ಮೇಲೆ ಒಂದು ಪ್ಲಾನ್ ಅನ್ನ ಮಾಡ್ತಾ ಇರ್ತಾರೆ. ಭಾರತದ ಮೇಲೆ ಡಿಪೆಂಡು ಆಗ್ಬೇಕು, ಯಾಕಂತಂದ್ರೆ ಭಾರತದಿಂದಾನೇ ಇವತ್ತು ಮ್ಯಾನುಫ್ಯಾಕ್ಚರರ್ ಸರ್ವಿಸಸ್ ಇದರ ಲಾಭ ಕೂಡ ಅವರಿಗೆ ಬೇಕು. ಭಾರತದ ಬೆಳವಣಿಗೆ ಆಗ್ತಾ ಇರೋದ್ರಿಂದ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕ್ಕೂ ಕೂಡ ಭಾರತ ಬೇಕು. ಆದ್ರೆ ಭಾರತ ಬೆಳೆದ್ರೂ ಕೂಡ ಅವರ ಗುಲಾಮರಾಗಿ ಇರಬೇಕು ಅನ್ನೋ ಒಂದು ಆಸೆ ಕೂಡ ಇವ್ರಿಗೆ ಇದೆ. ಸೊ ಹೀಗಾಗಿ ಭಾರತದ ಸ್ವಾತಂತ್ರ್ಯ ಈ ದೇಶಗಳಿಗೆ ಭಯ ಹುಟ್ಟಿಸ್ತವೆ. ಇದೇ ಕಾರಣಕ್ಕಾಗಿ ಭಾರತ ಇನ್ನೂ ಹೆಚ್ಚಿನ ಕೆಲಸ ಮಾಡಿಕೊಂಡು ಇನ್ನೂ ಸದೃಢವಾಗಿ ಇವರ ಭಯ ಹೀಗೇನೆ ಮುಂದುವರಿಸಬೇಕನ್ನೋದು ನಮ್ಮ ಆಶಯ ಆಗಿರ್ಬೇಕು.